ಡ್ರಾಪ್ ಮಾಡಿದ್ದಾರೆ ನಮ್ಮ ಡ್ರೈವರ್ ಅಣ್ಣ, ತುಂಬಾ thank you. Safe ಆಗಿ ಬಿಟ್ಟಿದ್ದಾರೆ.
ಬಿಸಿಬೇಳೆಬಾತು, ಹಪ್ಪಳ, ಪೂರಿ, ಸಾಗು, ಬಾಂಬೆ ಸಾಗು, ಬೋಂಡ, ಇಷ್ಟೆಲ್ಲ ಐತೆ. ಚೆನ್ನಾಗಿ ತಿನ್ಬಿಟ್ಟು.
Hi, hello, welcome back to Bajarangi Giri TT bus vlogs. ಇವತ್ತು ಪಿಕಪ್ಪಿಗೆ ಬಂದಿದ್ದೀವಿ. ಇದರಲ್ಲಿ ಈ ಊರ ಹೆಸರು ಮುಂದೆ ಹೇಳ್ತೀನಿ, ನಂಗೆ ಅಷ್ಟು. ಗಾಣಕಲ್ಲು, ಊರ ಹೆಸರು ಗಾಣಕಲ್ಲು ಅಂತ. ಪಿಕಪ್ಪಿಗೆ ಬಂದಿದ್ದೀವಿ. ಮಡಿಕೇರಿ ಡ್ರಾಪ್ ಮಾಡಿಬಿಟ್ಟು ಎಲ್ಲ ನಿದ್ದೆಗಣ್ಣಲ್ಲಿ ಇರ್ತೀನಿ ಪಾಪ ನಾನು. ಇದು ಯಾವುದು, ನಿನ್ನೆ ಹೋಗಿದ್ವಲ್ಲ ಅರಕೆರೆ ಸ್ಕೂಲ್ದು, ಅದನ್ನು ಡ್ರಾಪ್ ಮಾಡಿಬಿಟ್ಟು ಪಿಕಪ್ ಪಾಯಿಂಟಿಗೆ ಬಂದು ಪೂಜೆ ಗೀಜೆ ಎಲ್ಲ ಮಾಡ್ಕೊತವ್ರೆ. ಪೂಜೆ ಮಾಡ್ಕೊಳೋಣ ಅಂದ್ಬಿಟ್ಟು ನಾನು ಸಿಕ್ಕಾಪಟ್ಟೆ ಲೇಟ್ ಮಾಡಿಬಿಟ್ಟೆ. 12, 11:45 ಆಗ್ಬಿಟ್ಟೈತೆ ಪಿಕಪ್ ಪಾಯಿಂಟಿಗೆ ಬರೋ ಅಷ್ಟರಲ್ಲಿ. ಅಲ್ಲಿಂದ 33 ಖಾಲಿ ಬರ್ತಾಯಿತ್ತು ಅಂದ್ಬಿಟ್ಟು ಅವ್ರನ್ನಲ್ಲೇ ಅಂದವೆ ಗಾಡಿ ಎಕ್ಸ್ಚೇಂಜ್ ಮಾಡಿ ಅಲ್ಲಿಂದ ಅಲ್ಲಿ ಕಳಿಸ್ಬಿಟ್ಟು ನಾನು ಹಿಂಗೆ ಪಿಕಪ್ ಮಾಡೋಣ ಅಂದ್ಕೊಂಡು ಬಂದೆ. ಪಿಕಪ್ ಪಾಯಿಂಟಲ್ಲಿದ್ದೀನಿ ಇವಾಗ. ಗಾಣಕಲ್ ಗೌರ್ಮೆಂಟ್ ಸ್ಕೂಲಿದು. ಪಿಕಪ್ಗೆ ಅಂತ ನಿಂತ್ಕೊಂಡಿದ್ದೀನಿ. ಈ ಊರಿನವ್ರು ಯಾರ್ಯಾರು ಯಾರ್ಯಾರು ಇದ್ದೀರಾ ಸ್ನೇಹಿತರೆ, ನನ್ನ ವೀಡಿಯೋ ನೋಡ್ತಾ ಇರೋರು, ಒಂದು ಕಮೆಂಟ್ ಹಾಕಿ. ಇದು ಗಾಣಕಲ್. ಗಾಣಕಲ್ ಬಂದು ರಾಮನಗರ ಡಿಸ್ಟಿಕ್ಕು ಹತ್ತತ್ರ. ಯಾವುದಿದು, ಒಳಗಡೆ ಬರಬೇಕು. ಟೋಲು, ಶೇಷಗಿರಳ್ಳಿ ಟೋಲ್ ಆದಮೇಲೆ ಒಳಗಡೆ ಬರಬೇಕು ಆ ಊರದು. ಪಿಕಪ್ ಪಾಯಿಂಟಿಗೆ ಬಂದಿದ್ದೀನಿ. ಅವ್ನು ಬಂದಾನೆ ಕೋತಿ ನನ್ನ ಮಗ, ಹೆಂಗೆ ಬಂದ ನೋಡ್ರಿ, ಚಡ್ಡಿ ಹಾಕೊಂಡು.
ಮೇಲೆ ಬಂದದ್ದು ನಾನೆಲ್ಲ ಬರ್ದೇನೆ ಹೋಯ್ತಾ ಇದೆ.
ಇವಾಗ ಹತ್ತೋಗೋ ಬಸ್ಸು ಅಲ್ಲಿ ಬಿಡ್ಲೇನೋ ಮೈಸೂರು ರೋಡಲ್ಲಿ.
ಬಿಡು, ಹೋಯ್ತೀನಿ.
ಏನೋ ಹೆಣ ಹೊರಕ್ಕೆ ಇದಾದ್ಮೇಲೆ, ಬಂದಾದ್ಮೇಲೆ ಹಿಂದಾದ್ರೇನು ಮುಂದಾದ್ರೇನು ಅಂತ ಗಾದೆ ಮಾತು.
ನನ್ನ ಎಲ್ಲ ಪ್ರೀತಿಯ ಅಭಿಮಾನಿಗಳಿಗೆ ಒಂದು ಖುಷಿ ಸುದ್ದಿ ಏನಂದ್ರೆ 21ನೇ ಏಯ್, ಲಾಗ್ ಮಾಡ್ತಾ ಇದ್ದೀನಿ.
ಪ್ರೆಗ್ನೆಂಟ್ ಆಗ್ಬಿಟ್ಟಾನ ಅವನು.
21ನೇ ತಾರೀಕಿಂದ.
ಪಿಕಪ್ ಮಾಡ್ತಾರೆ ಸ್ನೇಹಿತರೆ, ನೋಡೋಣ. ಹಾಯ್, ಹಲೋ ಸ್ನೇಹಿತರೆ, good morning, welcome to Kushalnagar. ಬೆಳಗ್ಗೆನೆ ಕುಶಾಲನಗರಕ್ಕೆ ಬಂದಿದ್ದೀವಿ. ನೈಟ್ ಬಂದಿದ್ದು ಕುಶಾಲನಗರ, ಇದ್ದೇ ಇಲ್ಲ, ಮಲಗಿದ್ದು ಒಂದು ಅರ್ಧ ಗಂಟೆ, 2 ಅವರು. ಕುಶಾಲನಗರದಲ್ಲಿ ಇದೀವಿ ಇವಾಗ. ಕುಶಾಲನಗರ ಗೋಲ್ಡನ್ ಟೆಂಪಲ್ ಹೋಗ್ಬೇಕು. ಗೋಲ್ಡನ್ ಟೆಂಪಲ್ ಹೋಗೋಕೆ ವೆಯ್ಟ್ ಮಾಡ್ತಿದ್ದೀವಿ. ರವಿ ಕೈ ಗಾಡಿ ಕೊಟ್ಟಿದ್ದೀನಿ, ಅವ್ನು ಓಡಿಸ್ತವನೆ. ರವಿಕುಮಾರ್ ಕುತ್ಕೊಂಡವನೆ ಇವಾಗ ಡ್ರೈವಿಂಗ್ ಸೀಟಲ್ಲಿ. 11 ಗಂಟೆಯಿಂದನೂ ಓಡಿಸೋನಪ್ಪ, ಆಯ್ತು ಹೇಳಿದ್ದೀನಿ. 11 ಗಂಟೆಯಿಂದ 3 ಅವರ್ ಓಡಿಸೋನೆ. 3:30ಗೆ ಜರ್ನಿ ಸ್ಟಾಪ್. ಇವರೆಲ್ಲ ಭಟ್ರು, ನಾಲ್ಕು ಜನ ಬಂದವ್ರೆ ಈ ಸತಿ ಅಡುಗೆ ಗಿಡ್ಗೆ ಮಾಡೋಕ್ಕೆ. ಬೆಳಗ್ಗೆ ಚಿತ್ರಾನ್ನ ಮಾಡಿದ್ರು, ತಿಂದು ಸಖತ್ತಾಗಿ ಮಾಡಿದ್ರು, ಚೆನ್ನಾಗೈತೆ, ಟೇಸ್ಟಾಗಿ ಮಾಡ್ತಾವ್ರೆ, ಪರವಾಗಿಲ್ಲ, ಓಕೆ, ಖುಷಿ.
ಇವಾಗ ನಾವು ಹೋಗ್ಬೇಕಾಗಿರೋದು ಬಂದು ಎಲ್ಗೋ?
ಅದೇ ಚಿನ್ನದಲ್ಲಿ ಏನೇನೋ ಮಾಡಿರ್ತಾರಲ್ಲ.
ಗೋಲ್ಡನ್ ಟೆಂಪಲ್, ಅಲ್ಲಿಗೆ ಹೋಗ್ಬೇಕು. ಇವರು ಭಟ್ರು. ಭಟ್ರೆ, ಯಾರು ಮೈನ್ ಭಟ್ರು ಇಲ್ಲಿ?
ನಾನೇ ನಾನೇ ನಾನೇ. ಇವಣ್ಣ, ನಾನು, ಇವರು, ಇವರು, ನಾಲ್ಕು ಜನ.
ಆದ್ರೆ ಉಪ್ಪಿಗೆ ಪಲ್ಯ ಹಾಕೋದು ನೀವೇ ತಾನೆ?
ಹಾಂ.
ಹಂಗೆ ನೀವೇ ಮೇನ್ ಭಟ್ರು. ನಮ್ದು ಯೂಟ್ಯೂಬ್ ಚಾನೆಲ್ ಐತೆ ಭಟ್ರೆ.
ಹೌದಾ?
ಹಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಓಕೆ ಸರ್, ಮಾಡ್ತೀವಿ. 500 ರೂಪಾಯಿ ಕೊಡ್ತೀರಾ ಎಲ್ಲ ಆದ್ಮೇಲೆ? ಅವ್ರು ಯಾರು ಹಂಚ್ತಾರಲ್ಲ.
ಆಮೇಲೆ ಆಮೇಲೆ ಅದೆಲ್ಲ ಸ್ವಲ್ಪ ಕ್ಲಿಕ್ ಆದ್ಮೇಲೆ ದುಡ್ಡು ಗಿಡ್ಡೆಲ್ಲ ಕೊಡ್ತಾರಲ್ಲ, ರೋಡಲ್ಲಿ ಲಿಕ್ಕಿದೀನಿ, ಈ ಬೆಳೆ ಮೇಲೆ ಮಡಗಿದೀನಿ, ಈ ಗೂಡು ಒಳಗಡೆ ಮಡಗಿದೀನಿ ಅನ್ಕೊಂಡು.
ಓ, ನೀವು ಟೆಂಪಲ್ ಅಲ್ಲಿ ಮಡಗ್ರಿ, ಎದೋಗ್ತೀರ ಅಲ್ಲಿಗೆ.
ಹಾ, ನಾವು ರೋಡ್ ರನ್ನಿಂಗ್ ಅಲ್ಲೇ ಇಲ್ಲಿ ಈ ಕಡೆ ಈ ಕಿಟಕಿಲಿ ನೇತಾಕಿದೀವಿ, ಆ ಕಿಟಕಿಲಿ ನೇತಾಕಿದೀವಿ, ಈಸ್ಕೊಳ್ಳಿ ಬಂದು ಅಂತ ಹೇಳ್ಬೇಕಷ್ಟೇ. ಸಾಂಬಾರ್ ಮಾಡ್ತಾವ್ರ ಭಟ್ರು, ಬೇಳೆ ಬೇಯಾಕವ್ರೆ, ಆಲೂಗಡ್ಡೆ ಉನಿಯಾಕವ್ರೆ, ಬಿಸಿನೀರೊಳಗೆ ಹಾಕ್ಬಿಟ್ಟು. ಅವ್ರ ಆಲೂಗಡ್ಡೆ ಸಿಪ್ಪೆ ತರ್ಕತವ್ರೆ, ರುಬ್ಬು ಹುಡುಕ್ತಾವ್ರೆ ಭಟ್ರು. ಭಟ್ರು ಉಪ್ಪು ಹುಡಿಕೊಂಡು ಬೇಳೆ ಬೆಸ್ಕು ಎಲ್ಲ ಬೇಯಿಸ್ಕೊಂಡು ಇದು ಮಾಡ್ತವ್ರೆ. ಮಗ, welcome to YouTube channel. ನಾವು ಸದ್ಯಕ್ಕೆ 12 ಗಂಟೆ ಮಧ್ಯಾಹ್ನದಲ್ಲಿ ಫ್ರೆಶ್ ಅಪ್ ಆಗಿದ್ದೀವಿ. ಯಾಕೆ ಡಾರ್ಲಿಂಗ್ ಹೊಲ್ಟ್ಬಿಟ್ಟೆ? ಎಲ್ಲಿ ಹಂಗಾರೆ ಇರು, ನಾನು ಬಂದು ನಾನು ಕುಡ್ಚು. ಹಾಂ, ಮಾಡ್ತಾ ಇದ್ದೀನಿ ಇನ್ನು.
ಕತ್ತೆಲ್ಲ
ಏ ಇಲ್ಲ ಡಾರ್ಲಿಂಗ್, ನೀನು ನೋಡಿ ತುಂಬ ದಿವಸ ಆಗಿದೆ.
ನಾಯಿ ನೋಡಿ ಬೆಲ್ಟ್ ಹಾಕಿ ಕತ್ತೆಲ್ಲ ಕೊರಿತಾ ಕೆಲಸ ಮಾಡ್ಬಿಡ್ರಿ.
ಚಾಕ್ ಎತ್ಕೊಂಡು ಕುಯ್ದಾಕ್ಬಿಡಪ್ಪ, ಇದು ದಪ್ಪ ಆಗ್ಬಿಟ್ರೆ ಇದಾಗ್ಬಿಡುತ್ತೆ. ನಾವು ಕಚ್ಕಿಚ್ಬಿಟ್ಟಿನ.
ನೋಡಿ, ನಾಯಿ ಬಲ ಡೊಂಕು ಅಂದ್ರೆ ಅದ್ ನೆಟ್ಗೆ.
ನೆಟ್ಗೆ ಅದೇ. ಟೀ ಕುಡಿಯೋಣ ಅಂತ ಹೋಯ್ತಾ ಇದ್ದೀರಿ ಇವಾಗ. ಸುಮಾರು ದಿನ. ಏ ಡಾರ್ಲಿಂಗ್, ಎಂತ ಸಮಾಚಾರ? Welcome to Bajarangi Giri TT bus vlogs. Welcome ಅನ್ನು. ವ್ಲಾಗ್ ಎಲ್ಲ ಚೆನ್ನಾಗಿ ನಡೀತಿದೆ. ಫಾಲೋವರ್ಸು ಸಬ್ಸ್ಕ್ರೈಬರ್ಸ್ ಎಲ್ಲ ಚೆನ್ನಾಗಿ ಆಗ್ತಾ ಇದ್ದಾರೆ. ಲೈಕು ಶೇರ್ ಎಲ್ಲ ತುಂಬ ಆಗ್ತಾ ಇದೆ. ಈ ನನ್ನ ಮಗಂದು ಆಯ್ತಲ್ಲ ಅಂತ ಅವ್ನು ಹೊಟ್ಟೆ ಉರಿ ಯಾವುದೋ ಒಂದೇ ಒಂದು ವಿಡಿಯೋ ಹಾಕ್ಬಿಟ್ಟವನೆ ಡಾರ್ಲಿಂಗ್ ಅವನು.
ನಾಳೆ ನಾಳೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಬ್ರೋ. ನನ್ ಆಲ್ the best ಹೇಳು.
ಹಾಂ, ಅವ್ನಿಗೆ ಆಲ್ the best ಹೇಳು.
ಅಯ್ಯಪ್ಪನ ಕಡೆ ಹೋಗ್ಬೇಕಲ್ಲ.
ಎಲ್ಲ ಲವ.
ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು, ಅಭಿಮಾನಿಗಳೇ ನಮ್ಮ ದೇವರು.
ಹ್ಞೂ ಲವ, ಬಾ, ಟೀ ಕುಡಿಯೋಣ. ಟೀ ಕುಡಿಯೋಣ ಅಂತ ಹೋಯ್ತಾ ಇದೀರಿ. ಈಗ ಟೀ ಕುಡ್ಕೊಂಡು ಬರ್ತೀವಿ. ಟೀ ಇರುತ್ತೆ ರವಿ ಕುಮಾರಲ್ಲಿ?
ಅದೇ ಹಂಗೆ ಉಂಡು, ಕಡೆ ಕಡೆ ಉಂಡಲ್ಲ.
ಹಾಂ, ಉಂಡು ಉಂಡು. ಬರ್ರಿ ಬರ್ರಿ ಬರ್ರಿ. ಭಟ್ರು ಒಳ್ಳೆ ಅನ್ನ ಸಾಂಬಾರೆಲ್ಲ ಮಾಡಿದರು, ಟೇಸ್ಟಾಗಿತ್ತು, ತಿಂದ್ವಿ. ಹೆಂಗೈತ್ರಿ ಭಟ್ರೆ ಅನ್ನ ಸಾಂಬಾರು?
ನೀವು ಮಾಡಿದಂಗೆ.
ನಾ ಮಾಡ್ದಂಗೆ ಐತಾ?
ಇವಾಗ ರಾತ್ರಿಗೆ ಎಂತ ಬಾತು?
ಬಿಸಿಬೇಳೆ ಬಾತು.
ಬಿಸಿಬೇಳೆ ಬಾತು.
ಎಲ್ಲ ಕಡೆಗೆ ಕೊಡ್ತಾ ನೋಡಿ ಫಸ್ಟು.
ಯಾರೋ ಭಟ್ರು ಚೆನ್ನಾಗಿ ಮಾಡೋರು ಕಣ್ರಿ. ಓ ಅಂದದ್ದೇ ತಡ ಹೊಡಿತಾರಲ್ಲ ಬರು. ಭಟ್ರು ಚೆನ್ನಾಗಿ ಮಾಡ್ಲಾ ಕಣ್ರಿ ಹೆಂಗ್ರೆ. ಆಹಾ, ಬೆಂಕಿನೇ ನಿಕ್ತಾರ ಅವರು. ಎಲ್ಲ ಆಯ್ತು, ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಇವಾಗ ನಮ್ಮದು ಜರ್ನಿ ಬಂದು ತಲಕಾಡು ಕಡೆಗೆ ಹೋಗ್ಬೇಕು. ಅದಕ್ಕೆ ವೆಯ್ಟಿಂಗ್ ಇವಾಗ ತಲಕಾಡು ಕಡೆಗೆ ನಮ್ಮ ಪಯಣ. ರಾಜಾ ಫೈಟಿಂಗ್ ಬೇಕಾದ್ರೆ ಮಾಡು. ಫೈಟಿಂಗ್ ಮಾಡಕ್ಕೆ ಬಂದಿಲ್ಲ ಇದು, ಚಕ್ಲು ಗುಳಿ ಕುಡ್ಸ್ಕೊಳಕ್ ಬಂದೈತೆ. ಹಾಂ.
ಯಾವ ಗುಳಿ?
ಚಕ್ಲು ಗುಳಿ.
ಚಕ್ಲಿ.
ಚಕ್ಲು ಗುಳಿ, ಚಕ್ಲು ಗುಳಿ. ನಿಂಗಂದ್ರೆ ಹೆಂಗೆ ನಡ್ಗುತ್ತೆ ಬಾಡಿ ಪೂರ್ತಿ.
ತೋತೆ.
ಗೋಮಾತಾ, ಗೋಮಾತಾ, ಒಂದು ಪರಿಚಯನ ನಿನಗೆ? ಗಿಚ್ಬಿಟ್ಟಿ ಚೂಪಿಗೆ ಹಿಂಗೆ ಮೇಲೆ ಹೊಟ್ಟೆಗೆ ಹೋಗಂಗೆ ಮಡಗಿದ್ಯಾ ಕೊಬ್ಬು. ತಲೆ ಎತ್ತ ಮೇಲೆ, ನಾನೇನು ಅನ್ನಲ್ಲ, ತಲೆ ಎತ್ತ ಮೇಲೆ.
ಇಕ್ತದಿರು.
ನಿಮ್ಮ ಅಕ್ಕ ಆಯ್ತು, ಮೊಬೈಲ್ ಯಾರಿಗೂ ಮೊಬೈಲ್ ನಂಬರ್ ಕೊಡ್ತಾರೆ, ಕುಡಿಕೊಳ್ಳೋ ನಂಬರ್, ನಂಬರ್ ಕುಡಿಕೊಳ್ಳೋ.
ಇವಾಗ ನಾವು ತಲಕಾಡು ಪಾತಾಳೇಶ್ವರ ಮತ್ತು ಮರಳೇಶ್ವರ ಅಂತಾರಲ್ಲ, ಆ ಜಾಗದಲ್ಲಿ ಇದ್ದೀವಿ. ನಮ್ಮ ಭಟ್ರು ಪೂರಿ ಸುಡ್ತಾವ್ರೆ, ಇವ್ರು ಪೂರಿ ಹೊಚ್ತವ್ರೆ. ಭಟ್ರ ಸ್ಟೈಲ್ ನೋಡ್ರಿ.
ರವಿ, ಅದು ಯಾಕೋ ತಲೆ ಕೆಡ್ತಾ ಇದೆಯಾ, ಬೇಕು ಬೇಕು ಅಂತ
ಇಲ್ಲ, ನಮ್ಮ ಭಟ್ರ ಸ್ಟೈಲ್ ನೋಡ್ರಿ. ಪ್ಯಾಂಟ್ ಮೇಲೆ ಲುಂಗಿ ಬಿಟ್ಟವ್ರು, ಟವಲ್ ಹಾಕೊಂಡವ್ರೆ. ಇನ್ನೊಬ್ಬ ಭಟ್ರು ನೋಡ್ರಿ, ಅವರು ಆರಾಮಾಗಿ ಓಡಾಡ್ಕೊಂಡು ತಿನ್ಕೊಂಡವ್ರೆ. ಅವರು ಭಟ್ರೆ, ಎಲ್ಲ ಹುಡುಗರಿಗೆ ಪೂರಿ
ಸಾಗು.
ಪೂರಿ ಮತ್ತೆ ಸ್ಪೆಷಲು ಸಾಗು.
ಬಿಸಿಬೇಳೆ ಬಾತು.
ಬಿಸಿಬೇಳೆ ಬಾತು. ಭಟ್ರೆ, ಸ್ಪೆಷಲ್ ಏನು ಹೇಳ್ಬಿಡ್ರಿ.
ಹಪ್ಪಳ.
ಹಪ್ಳ.
ಹಾ.
ಆಮೇಲೆ?
ಬಿಸಿಬೇಳೆ ಬಾತು, ಹಪ್ಪಳ, ಪೂರಿ, ಸಾಗು, ಬಾಂಬೆ ಸಾಗು, ಬೋಂಡ. ಇಷ್ಟೆಲ್ಲ ಐತೆ. ಚೆನ್ನಾಗಿ ತಿನ್ಬಿಟ್ಟು ಜೀರ್ಣ ಶಕ್ತಿಯಿಂದ ಹೊರಗಡೆ ಹೋಗಿ ಮನೆ ಒಳಗಡೆ ಕ್ಲೀನಾಗಿ ಬಾತ್ರೂಮ್ ಹೋಗ್ಬಿಟ್ರೆ ಸಾಕು. ಇಷ್ಟೇ ನಮ್ಗೆ ಬೇಕಾಗಿರೋದು, ಇನ್ನೇನು.
ಭಟ್ರು ಹೇಳಿದ್ದೆಲ್ಲ ಕೇಳಿಸ್ಕೊಂಡ್ರ? ಹಿಂಗೆಲ್ಲ ಡಿನ್ನರ್ ಐಟಮ್ಗಳೆಲ್ಲ ಮೇಲ್ಗಡೆ ರೆಡಿ ಮಾಡ್ತಾವ್ರೆ ಭಟ್ರು. ಟೇಬಲ್ ಗಿಬಲ್ ಮೇಲೆಲ್ಲ ರೆಡಿ ಮಾಡಿ ನೆಕ್ಸ್ಟು ಇಲ್ಲಿಂದ.
ಏನ್ ಮಾಡ್ಬೇಕು?
ಸಬ್ಸ್ಕ್ರೈಬ್ ಮಾಡ್ತೀವಿ. ಸ್ವಲ್ಪ ಬೆಳೆದ ಮೇಲೆ ಸ್ಟಾರ್ಟಿಂಗ್ ಮಾಡಿದ್ದೆ ಅಂತ ನಮಗೆ ಕೊಡ್ಬೇಕು.
ಹಾ, ಕೊಡೋಣ. ಸ್ವಲ್ಪ ಬೆಳೆದ ಮೇಲೆ ಭಟ್ರಿಗೆ ಏನೋ ಕೊಡ್ಬೇಕಂತೆ, ಕೊಡೋಣ. ಆಯ್ತು, ಓಕೆ. ಭಟ್ರೆ, ಬೆಳೆದ ಮೇಲೆ ನಿಮ್ಗೆ ಏನಾದ್ರು
ನಾವು ಇದೀವಿ, ನಾವು ಇದೀವಿ ಲಾಗಲ್ಲಿ.
ಇಲ್ಲ ಬೇರೆ.
ಹಲೋ, ಜಾಲಿ ಜಾಲಿ.
ನಾನು ಏನಕ್ಕಾರ ಬಂದಿದ್ದೀನೋ, ನಾನು ಏನ್ ಮಾಡ್ತಾ ಇದೀನೋ ಅಂತ ಬಿಟ್ಬಿಟ್ಟವ್ರೆ.
ಎಲ್ಲ ಮಸ್ಕೆ ಮಾಡ್ತಾ ಇದೀವಿ.
ರಿಟರ್ನ್ ಹೊರಟಿದೀವಿ.
ರೆಡಿ ಆಗ್ತಿದ್ದೀವಿ.
ಇಲ್ಲಿಂದ ಇವಾಗ ರಿಟರ್ನ್ ಹೊರಟಿದೀವಿ. ಮುಗೀತು ಇದೆಲ್ಲ ಸದ್ಯಕ್ಕೆ ಸೈಟ್ ಸೀನ್ ಎಲ್ಲ. ರಿಟರ್ನ್ ಬೆಂಗಳೂರು ಕಡೆಗೆ ಹೊರಗೆ ಹೋಗ್ಬಿಟ್ಟು ಗಾಣಕಲ್ಲು ಊರ್ ಕಡೆಗೆ ರಿಟರ್ನ್ ಇವಾಗ. ಓಕೆ ಸ್ನೇಹಿತರೆ, ಬನ್ನಿ ಹೋಗೋಣ. ಪಿಕಪ್ ಪಾಯಿಂಟ್ ಬಂತು. ಪಿಕಪ್ ಪಾಯಿಂಟ್ ಬಂದ್ಮೇಲೆ ಭಟ್ರುಗಳೆಲ್ಲ ನಮ್ಮನ್ನು ಬಿಟ್ಟೋಯ್ತವ್ರೆ. ಭಟ್ರೆ, ಬಾಯ್ನಾ?
ಬಾಯ್ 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 ಬಾಯ್.
ಭಟ್ರು, ಚಾಯ್ಸ್ ಭಟ್ರೆ.
ನೀವು ಚೆನ್ನಾಗಿರೋ ತಾನೆ ನಾವು ಚೆನ್ನಾಗಿರೋದು.
ಹೌದೌದು.
ರವಿಕುಮಾರ್ಗೆ ಎಲ್ಲಾರು ಸರಿಯಾಗಿ ಕೊಡ್ಸು.
ಕೊಡ್ತೀನಿ ಕೊಡಿಸ್ತೀನಿ. ಎಲ್ಲ ಡ್ರಾಪ್ ಆಯಿತು. ಡ್ರಾಪ್ ಪಾಯಿಂಟಿಗೆ ಬಂದಿದ್ದೀವಿ. ಓ ಜಾಲಿ ಜಾಲಿ. ಡ್ರಾಪ್ ಪಾಯಿಂಟಿಗೆ ಬಂದಿದ್ದೀವಿ. ಎಲ್ಲ ಮನೆಯವರೆಲ್ಲ ಎದ್ದು ಬಂದವ್ರೆ.
ನಮ್ಮನ್ನ ಫೈನಲಿ ಡ್ರಾಪ್ ಮಾಡಿದ್ದಾರೆ ನಮ್ಮ ಡ್ರೈವರ್ ಅಣ್ಣ. ತುಂಬಾ thank you. Safe ಆಗಿ ಬಿಟ್ಟಿದ್ದಾರೆ. ನೆಕ್ಸ್ಟ್ ಟೈಮ್ ನಿಮ್ಮನ್ನೇ ಬುಕ್ ಮಾಡ್ತೀವಿ ಖಂಡಿತ.
ಹಾಯ್ ಬ್ರೋ.
ಅಡುಗೆ ಎಲ್ಲ ಚೆನ್ನಾಗಿತ್ತು ಭಟ್ರದು.
ಓಕೆ.
ಎಲ್ಲರೂ 2 ಗಂಟೆಗೆ ಭಟ್ರು ಹೈದರಾಬಾದ್ ಟ್ರಿಪ್ ಹೋಯ್ತವ್ರೆ ಅಡುಗೆ ಮಾಡೋಕ್ಕೆ. ಎಲ್ಲ ಹುಡುಗರು ಡ್ರಾಪ್ ಮಾಡೋ ಟೈಮು. ಎಲ್ಲ ಅವ್ರ ಮನೆಯಿಂದ ಪಾಪ ಎಲ್ಲ ಟೂ ವೀಲರ್ ಆಲ್ರೆಡಿ ಎಲ್ಲ ಬಂದು ಕಾಯ್ಕೊಂಡು ಕೂತ್ಕೊಂಡಿದ್ರು. ಆರ ನೋಡಿದಕ್ಕೆ ಎಲ್ಲ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ನಿಂತ್ಬಿಟ್ಟವ್ರೆ.
ಬರುತ್ತೆ ಗಾಡಿ 2 ಗಂಟೆ ಕರೆಕ್ಟಾಗಿ 8ನೇ ಮೈಲಿಗೆ ಬರುತ್ತೆ ಇನ್ನೊಂದು ಬಸ್ಸು. ಬಸ್ಸಿಗೆ ಕಟ್ ಮಾಡ್ಕೊಳ್ಳೋಣ.
ಆ ಬಸ್ಸಿಗೆ ತುಂಬ್ಕೊಂಡು ಓಡ್ತಾ ಇರ್ಬೇಕು ನೀವು. ಓಕೆ ಸ್ನೇಹಿತರೆ, ಮುಂದೆ ನಾವು ಡ್ರಾಪ್ ಪಾಯಿಂಟ್ವರೆಗೂ ನೀವು ನಮ್ಮ ಜೊತೆ ಇರಲೇಬೇಕು. ಮುಂದೆ ಹೋಗೋಣ ಬನ್ನಿ. ನಮ್ಮದು ಡ್ರಾಪ್ ಆಯಿತು. ಡ್ರಾಪ್ ಮಾಡಿಬಿಟ್ಟು ಮನೆಗೆ ಹೋಗೋ ಟೈಮಲ್ಲಿ ಚಂದ್ರ ನೋಡಿ ಸಖತ್ತಾಗಿ ಕಾಣಿಸ್ತಾವನೆ. ಬರೀ ಮರ ಅಡ್ಡ ಬಂದ್ಬಿಡ್ತು, ಮತ್ತೆ ಕಾಣುತ್ತೆ. ಕಾಣ್ತಿದೆ ಆದ್ರೂ ನೋಡಿ ಸಖತ್ತಾಗಿ ಕಾಣಿಸ್ತಾವನೆ ಚಂದ್ರ. ಡ್ರಾಪ್ ಮಾಡಿಬಿಟ್ಟು ಹೋಗ್ತಾ ಇದ್ದೀವಿ. ಬಿಡದಿ ಕಣಕಲ್ ರೋಡು. ಇನ್ನೇನೊಂದು ಸ್ವಲ್ಪ ದೂರ ಹೈವೇ ರೀಚ್ ಆಗ್ಬಿಡ್ತೀವಿ. ಹೈವೇ ರೀಚ್ ಆದಮೇಲೆ ಇನ್ನೇನು ಇದ್ದಿದ್ದೆ ಮಾಮೂಲಿ ಪಾರ್ಕಿಂಗು. ನಾಳೆ ಬೆಳಗ್ಗೆ ಶಬರಿಮಲೆ, ಅಂದರೆ ನಾಳೆ ಬೆಳಗ್ಗೆ ಅಂದರೆ 21ನೇ ತಾರೀಕು ಶಬರಿಮಲೆ. ಇದು 21ನೇ ತಾರೀಕಿಗೆ ಪೋಸ್ಟ್ ಮಾಡಿರೋದು. 21ಕ್ಕಲ್ಲ, ಇದು 22ಕ್ಕೆ ಪೋಸ್ಟ್ ಆಗಿರೋದು. ಓಕೆ ಸ್ನೇಹಿತರೆ, ಬಂದಿದ್ದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಬೇಕು, ಆಮೇಲೆ ಮಾಡ್ತೀನಿ ಏನು ಅಂತ.